ಬಹುನಿರೀಕ್ಷಿತ ಏಷ್ಯಾ ಕಪ್ಗೆ ಭಾರತದ ತಂಡವನ್ನು ಆಯ್ಕೆ ಮಾಡಲಾಗಿದೆ. ತಂಡದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಾಗಿರಬಹುದು. ಆದರೆ ಈ ತಂಡದ ಬಗ್ಗೆ ಕೆಲವೊಂದು ಚರ್ಚೆಗಳು ನಡೆಯೋದಕ್ಕೆ ಶುರು ಮಾಡಿದ್ದಾವೆ. ಯಾರು ಅರ್ಹರಿದ್ದಾರೋ ಅವರಿಗೆ ಅವಕಾಶ ಸಿಗಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಮೂರು ಆಟಗಾರರ ಬಗ್ಗೆ ಮಾತನಾಡೋದಕ್ಕೆ ಅಭಿಮಾನಿಗಳು ಶುರು ಮಾಡಿದ್ದಾರೆ. ಯಾರೆಲ್ಲ ಅಂತ ಕೇಳಿದ್ರೆ, ಒಂದು ಶ್ರೇಯಸ್ ಅಯ್ಯರ್. ನಿಮಗೆಲ್ಲ ಗೊತ್ತು ಶ್ರೇಯಸ್ ಅಯ್ಯರ್ ಯಾವ ರೀತಿಯ ಫಾರ್ಮ್ನಲ್ಲಿದ್ದರು, I P L ಸಂದರ್ಭದಲ್ಲಿ ಯಾವ ರೀತಿಯ ಆಟ ಆಡ್ತಾ ಇದ್ರು, ತನ್ನ ತಂಡವನ್ನು ಫೈನಲ್ ಹಂತದವರೆಗೂ ಯಾವ ರೀತಿ ತೆಗೆದುಕೊಂಡು ಹೋಗಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಷ್ಟೆಲ್ಲ ಮಾಡಿದರೂ ಕೂಡ ಏಷ್ಯಾ ಕಪ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರಿಗೆ ಸ್ಥಾನ ಸಿಕ್ಕಿಲ್ಲ. ಸಿಗಬೇಕಿತ್ತು ಅನ್ನುವಂಥ ವಾದ ತುಂಬಾ ಜನ ಮಾಡ್ತಾ ಇದ್ರು. ಆದರೆ ಶ್ರೇಯಸ್ ಅಯ್ಯರ್ ಅವರಿಗೆ ಸ್ಥಾನ ಸಿಕ್ಕಿಲ್ಲ. ಇನ್ನೊಬ್ಬ ಆಟಗಾರ ಅಂದ್ರೆ ಅದು ಯಶಸ್ವಿ ಜೈಸ್ವಾಲ್. ಯಶಸ್ವಿ ಜೈಸ್ವಾಲ್ ಯಾವ ರೀತಿಯ ಆಟವನ್ನು ಆಡ್ತಾ ಇದ್ದಾರೆ, ಟೆಸ್ಟ್ನಲ್ಲಿ ಅವರ ಸ್ಫೋಟಕ ಆಟ ಹೇಗಿದೆ ಅನ್ನೋದನ್ನ ಇಡೀ ಜಗತ್ತೇ ನೋಡಿದೆ. ಹೀಗಿದ್ರೂ ಕೂಡ ಯಶಸ್ವಿ ಜೈಸ್ವಾಲ್ ಏಷ್ಯಾ ಕಪ್ ತಂಡದಲ್ಲಿ ಸ್ಥಾನ ಪಡೆಯೋದಕ್ಕೆ ವಿಫಲರಾಗಿದ್ದಾರೆ. ಇವರು ಕೂಡ ತಂಡದಲ್ಲಿ ಇರಬೇಕಿತ್ತು ಅನ್ನುವ ವಾದ ಇದೆ. ಇನ್ನೊಬ್ಬ ಆಟಗಾರ ಅಂದ್ರೆ ಸಿರಾಜ್. ಜಸ್ಪ್ರೀತ್ ಬೂಮ್ರಾ ಅವರ ಅನುಪಸ್ಥಿತಿಯಲ್ಲಿ ಭಾರತ ತಂಡವನ್ನು ಯಾವ ರೀತಿ ಮುನ್ನಡೆಸಿದ್ರು, ಬೌಲಿಂಗ್ ವಿಭಾಗದಲ್ಲಿ ಯಾವ ರೀತಿಯ ಚಾಣಾಕ್ಷತನ ಪ್ರದರ್ಶನ ಮಾಡಿದ್ರು, ಯಾವ ರೀತಿಯ ಬೌಲಿಂಗ್ ಮಾಡಿದ್ರು ಅನ್ನೋದನ್ನ ನೀವೆಲ್ಲ ನೋಡಿದ್ರಿ. ಇಂತಹ ಸಿರಾಜ್ ಅವರಿಗೆ ಏಷ್ಯಾ ಕಪ್ ತಂಡದಲ್ಲಿ ಸ್ಥಾನ ಇಲ್ಲ. ಶ್ರೇಯಸ್ ಅಯ್ಯರ್ ಮತ್ತು ಜೈಸ್ವಾಲ್ ಹೊರಗಿದ್ದಾರೆ ಅನ್ನೋದಕ್ಕೊಂದು ಅರ್ಥ ಇದೆ. ಆದರೆ ಸಿರಾಜ್ ತಂಡದಿಂದ ಹೊರಗಿರ್ತಾರೆ ಅನ್ನೋದಕ್ಕೆ ಯಾವುದೇ ಅರ್ಥ ಇಲ್ಲ. ಕಾರಣ, ಅವರ ಬದಲಾಗಿ ಹರ್ಷಿತ್ ರಾಣಾ ಅವರು ತಂಡದಲ್ಲಿದ್ದಾರೆ. ಹರ್ಷಿತ್ ರಾಣಾ ಗಂಭೀರ್ ಕೋಟದಲ್ಲಿ ಬಂದಂತ ಆಟಗಾರ, ಹೀಗಾಗಿ ಅವರನ್ನ ತಂಡದಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹರ್ಷಿತ್ ರಾಣಾ ಅವರ ಬದಲಾಗಿ ಸಿರಾಜ್ ಉತ್ತಮ ಆಯ್ಕೆ ಅನ್ನೋದು ತುಂಬಾ ಜನರ ವಾದ. ನಿಮ್ಮ ಪ್ರಕಾರ ಏಷ್ಯಾ ಕಪ್ ತಂಡದಲ್ಲಿ ಯಾರಿಗೆಲ್ಲ ಸ್ಥಾನ ಸಿಗಬೇಕಿತ್ತು, ಯಾರಿಗೆಲ್ಲ ಸಿಕ್ಕಿಲ್ಲ? ಶ್ರೇಯಸ್ ಅಯ್ಯರ್ ಇರಬೇಕಿತ್ತ, ಜೈಸ್ವಾಲ್ಗೆ ಸ್ಥಾನ ಸಿಗಬೇಕಿತ್ತ, ಹರ್ಷಿತ್ ರಾಣಾ ಬದಲಾಗಿ ಸಿರಾಜ್ ತಂಡದಲ್ಲಿ ಇರಬೇಕಿತ್ತ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.